Mr and Mrs Ambar ಕಿಚನ್ಗೆ ಸ್ವಾಗತ. ನಾವು ಇವತ್ತು ನಾಗರ ಪಂಚಮಿ ಸ್ಪೆಷಲ್ ಅರಶಿನ ಎಲೆ ಕಡುಬು ಮಾಡ್ತಿದ್ದೇವೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ತೆಂಗಿನಕಾಯಿ ತುರಿದಿಟ್ಕೊಳ್ಳಿ. ನಾನು ನಿನ್ನೆನೆ ಬೆಳ್ತಿಗೆ ಅಕ್ಕಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ರಾತ್ರಿ ಇಡೀ ನೆನೆಸಿಡ್ಬೇಕು. ಬೆಳಿಗ್ಗೆಗೆ ಅದರ ಹಿಟ್ಟು ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಸೇಮ್ ನಾವು ಕಡುಬು ಎಲ್ಲ ಮಾಡ್ತೇವಲ್ಲ, ಅದೇ ರೀತಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಬೆಲ್ಲ ತುರಿದಿಟ್ಕೊಳ್ಳಿ. ಸ್ಪೆಷಲ್ ಅಂದ್ರೆ ಏಲಕ್ಕಿ, ಸ್ವಲ್ಪ ಕಾಜು, ಗೋಡಂಬಿ, ಅರಿಶಿನ ಎಲೆ ತೊಳೆದಿಟ್ಕೊಳ್ಳಿ. ಕ್ಲೀನ್ ಎಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ ಅದನ್ನು. ಏಲಕ್ಕಿ ಒಂದು ಆರು ಏಲಕ್ಕಿ ಹುಡಿ ಮಾಡಿದ್ದೀನಿ. ಅವಲಕ್ಕಿ ಮಿಕ್ಸ್ ಮಾಡಿದ್ದೇನೆ ಬೆಲ್ಲದ ಜೊತೆ. ಗೋಡಂಬಿ, ದ್ರಾಕ್ಷಿ, ಒಣ ದ್ರಾಕ್ಷಿ ಸ್ವಲ್ಪ ಮಿಕ್ಸ್ ಮಾಡಿದ್ದೇನೆ. ಕಪ್ಪು ಎಳ್ಳು, ಕಪ್ಪು ಎಳ್ಳು ತಗೊಂಡಿದ್ದೇನೆ. ಮಿಕ್ಸ್ ಮಾಡ್ಕೊಳ್ಳಿ ಅದ್ರ ಜೊತೆ. ಇದು ಆಕ್ಚುಲಿ ಕರಾವಳಿಯಲ್ಲಿ ಸ್ಪೆಷಲ್ ಫುಡ್. ನಾವು ನಾಗರ ಪಂಚಮಿಗೆಲ್ಲ ಮಾಡ್ತೇವೆ. ಅರಿಶಿನ ಎಲೆ ಇಟ್ಕೊಂಡು ಎಲ್ಲ ಘಮ್ಮಾಗಿ ಬರುತ್ತೆ. ತೆಂಗಿನ ತುರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಏಲಕ್ಕಿ ಹೊಡಿಯೋದು. ಉಪ್ಪು ರುಚಿಗೆ ತಕ್ಕಷ್ಟು ಸ್ವಲ್ಪ ಹಾಕಿ. Because ನಾವು ಕಡುಬು ಹಿಟ್ಟು ಜೊತೆನೂ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿರ್ತೇವೆ ಆಲ್ರೆಡಿ, ನೋಡ್ಕೊಂಡು ಹಾಕಿ. ಈಗ ಅರಿಶಿನ ಎಲೆ ತಗೊಂಡು ಇದಕ್ಕೆ ತೆಳುವಾಗಿ ಸವರಿ ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ಮಿಕ್ಸನ್ನು ಹಾಕೊಂಡು ಫೋಲ್ಡ್ ಮಾಡಿ.
ಈ ತರ ರೆಡಿ ಮಾಡ್ಕೊಳ್ಳಿ. ಈಗ ಸ್ಟೀಮ್ ಮಾಡುವ ಅದನ್ನು. ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ನಾವು ಕಡುಬೆಲ್ಲ ಮಾಡ್ತೇವಲ್ಲ, ಅದೇ ಪಾತ್ರೆ ಯೂಸ್ ಮಾಡ್ಕೊಳ್ಳೋದು. ಲೈನ್ ಆಗಿ ಇಟ್ಕೊಳ್ಳಿ, ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಸ್ಟೀಮ್ ಬರ್ಲಿಕ್ಕೆ ಅದು ಒಂದು 15 ಮಿನಿಟ್ಸ್, 20 ಮಿನಿಟ್ಸ್ ಇಟ್ಟರೆ ಬೇಯುತ್ತೆ. ಯಾಕಂದ್ರೆ ಗೊತ್ತಾಗ್ಲಿಕ್ಕೆ ಹಳದಿ ಬಣ್ಣಕ್ಕೆ ಬರುತ್ತೆ ಅದು ಎಲೆ. ಸೊ ಆಗ ನಿಮ್ಗೆ ಗೊತ್ತಾಗುತ್ತೆ ಅದು ಬೆಂದಿದೆ ಅಂತೇಳಿ. ಇಲ್ಲಾಂದ್ರೆ ಒಂದು ಓಪನ್ ಮಾಡಿ ನೋಡ್ಬೋದು ನಿಮಗೆ ಬೆಂದಿದೆ ಅಂತೇಳಿ, ಗಟ್ಟಿಯಾಗಿರುತ್ತೆ. ಈಗ ಅರಶಿನ ಎಲೆ ಕಡುಬು ರೆಡಿಯಾಗಿದೆ.